ಇದು ಎಡವಟ್ಟೆ, ಇದು ಎಡವಟ್ಟು ಕೇಸೆ. ಅರ್ಜುನನು ಎಡವಟ್ಟು ಕೇಸೆ. ಆಮೇಲೆ ಅವತ್ತು ವೆಂಕಟೇಶಣ್ಣ ಇದ್ದರೆ ಅರ್ಜುನ ಸಾಯ್ತಿರಲೇ ಇಲ್ಲ, ಹೊಡೆದಾಕ್ತಿದ್ರು ಹೋಗಿ. ಅವತ್ತು ಅಭಿಮನ್ಯು ಇದ್ದರೆ ಅರ್ಜುನ ಸಾಯ್ತಿರಲಿಲ್ಲ. ಅವತ್ತು ಅಭಿಮನ್ಯು ಇದ್ದರೆ ವೆಂಕಟೇಶಣ್ಣ ಬದುಕಿರ್ತಿದ್ರು. ನಿಸ್ವಾರ್ಥ ಮನುಷ್ಯ, ಮನುಷ್ಯ ಏನೂ ಮಾಡಲಿಲ್ಲ, ಏನೂ ದುಡ್ಡಿಲ್ಲ. ಮಾಡೋದಾದರೆ ಅಲ್ಲೊಂದು 10-20 ಎಕರೆ ಜಾಗನ ಬೇಕಾದ್ರೂ ಮಾಡ್ಬೋದಿತ್ತು, ಅದನ್ನೂ ಮಾಡಲಿಲ್ಲ. ಬರೀ ಆ ಕಾಲದ ಕಾರ್ಯಾಚರಣೆ ಒಂದು ವ್ಯವಸ್ಥಿತವಾಗಿ ನಡೀತಿತ್ತು. ಎಲ್ಲ ಅನುಭವಿಗಳು ಎಕ್ಸ್ಪರ್ಟ್ಗಳು ಇರ್ತಿದ್ರು. ಆಮೇಲೆ ಎಲ್ಲವೂ ಕರೆಕ್ಟಾಗಿ ನಡೀತಿತ್ತು. ಇನ್ನು ಚಿಟ್ಟಿಯಪ್ಪ ಡಾಕ್ಟ್ರು ಜೊತೆಗೆ ವೆಂಕಟೇಶಣ್ಣ, ಹಳೆಯ ಮಾವುತರುಗಳು ಇರ್ತಿದ್ರು. ಆನೆಗಳು ಅರ್ಜುನ ಇರ್ತಿದ್ದ, ಅಭಿಮನ್ಯು ಇರ್ತಿದ್ದ, ಜೊತೆಗೆ ಬೇರೆ ಆನೆಗಳು. ಅದ್ರ ಜೊತೆಗೆ ಇವೆರಡು ಎಷ್ಟು ಫೇಮಸ್ ಆಗಿದ್ದವು ಆನೆ ಹಿಡಿಯೋದ್ರಲ್ಲಿ ಅಷ್ಟೇ ಹೆಸರುವಾಸಿಯಾದ ಗಜೇಂದ್ರ ಇರ್ತಿದ್ದ. ಗಜೇಂದ್ರನ ಮೇಲೆ ಅವನು ಏನೇ ಕುಡಿದ್ರೂ ಭಾರಿ ಅನುಭವಿ ಮಾವುತ ಗಣಪತಿ ಇರ್ತಿದ್ದ.
ವಿಕ್ರಮ.
ಆಮೇಲೆ ವಿಕ್ರಮ ಆನೆ ಇರ್ತಿತ್ತು, ಹರ್ಷ ಇರ್ತಿದ್ದು, ಬಲಾಢ್ಯ ಆನೆಗಳು, ಅನುಭವಿ ಆನೆಗಳು. ಆಮೇಲೆ ಅಲ್ಲಿ ಬರ್ತಿದ್ದರು ಟ್ರ್ಯಾಕರ್ಸ್ ಇರ್ಬೋದು, ಅವರೆಲ್ಲ ಅನುಭವಸ್ಥರು. ಆಮೇಲೆ ಅವೆಲ್ಲಕ್ಕಿಂತಲೂ ಅವೆಲ್ಲರ ಜೊತೆಗೆ ಅದೆಲ್ಲೋ ಸೌತ್ ಆಫ್ರಿಕಾದಿಂದಲೋ ಜಿಂಬಾಬ್ವೆದಲ್ಲೋ ಮೆಡಿಷನ್ಗಳು ಬರ್ತಿತ್ತು. ಆ ಒಂದು ನೀಲಿ ಕಲರಿನ ಮೆಡಿಷನ್ಗಳು, ಎಂಥ ರಾಕ್ಷಸ ಆನೆ ಆಗಿದ್ದರೂ ಒಂದು 6 ಟನ್ ಆನೆಗಾದರೂ ಕೆಲವೇ ಸೆಕೆಂಡಲ್ಲಿ ಒಂದು 10 ಒಂದು 30-40 ಅಡಿ ಹೋಗಿ ಬಿದ್ದೋಗ್ತಿದ್ದು. ಆಮೇಲೆ ಎಲ್ಲವೂ ಭಾರಿ ವ್ಯವಸ್ಥಿತವಾಗಿರ್ತಿತ್ತು. ಒಬ್ಬ ಶಾರ್ಪ್ ಶೂಟರು ಇದ್ದರು. ಅದು ಒಂದು 150-200 ಆನೆ ಹೊಡೆದ ಒಬ್ಬ ಅನುಭವಿ ಶಾರ್ಪ್ ಶೂಟರು. ಬೇಕಾದ್ರೆ ನೆಲದಲ್ಲೂ ನಡ್ಕೊಂಡು ಹೋಗಿ ಹೊಡೆಯೋಂಥ ಶಾರ್ಪ್ ಶೂಟರು. ಆಮೇಲೆ ಅದು ಭಾರಿ ಸ್ಪೀಡಾಗಿ ರೈಫಲ್ ಯಾವ ಸ್ಪೀಡಲ್ಲಿ ಕೆಳಗಿಂದ ಎತ್ತಿ ಹೊಡಿತಿದ್ರು ಅಂದರೆ ಮಿಂಚಿನ ವೇಗದಲ್ಲಿ ಹೊಡಿತಿದ್ರು. ಆಮೇಲೆ ಅದ್ರ ಜೊತೆಗೆ ಬಹುಶಃ ಇಂಡಿಯಾದಲ್ಲೇ ಫಸ್ಟು ಡಾಟ್ ಮಾಡಿ ಟ್ರ್ಯಾಂಕ್ಲೈಸ್ ಮಾಡಿ ಆನೆಗಳನ್ನ ಹಿಡಿದಿದ್ದ ಖ್ಯಾತಿ ಏನಿದ್ರು ನಮ್ಮ ಚೆಟ್ಟಿಯಪ್ಪ ಡಾಕ್ಟ್ರು ಇರ್ತಿದ್ರು. ಚೆಟ್ಟಿಯಪ್ಪ ಡಾಕ್ಟ್ರನ್ನ ನಾನು ಆನೆಗಳ ಹಿಡಿಯೋ ಏನು ಇದುಂಟು ಅದಕ್ಕೆ ನಾನು ಭೀಷ್ಮ ಅಂತ ಕರೆಯೋದು. ಮಹಾಭಾರತ ಭೀಷ್ಮ ಇದ್ದಂಗೆ ಚೆಟ್ಟಿಯಪ್ಪನವರು ಅವರಿದ್ದರು. ಅವರು ಯಾರೂ ಇಲ್ಲ ಅಂದರೆ ಧೈರ್ಯದಲ್ಲಿ ಅವರೇ ರೈಫಲ್ ಹಿಡ್ಕೊಂಡು ಆನೆ ಹಿಡ್ಕೊಂಡು ಹೋಗ್ತಿದ್ರು.
ಹಾಗಿತ್ತು. ಆಮೇಲೆ ಎಲ್ಲವೂ ಶಿಸ್ತಾಗಿ ನಡೀತಿತ್ತು. ಚೆಟ್ಟಿಯಪ್ಪ ಡಾಕ್ಟ್ರು ಒಂದು ಮಾತು ಹೇಳಿದ್ರು ಒಬ್ಬರು ತಿರುಗಿ ಮಾತಾಡ್ತಿರ್ಲಿಲ್ಲ. ಎಲ್ಲರೂ ಬೆಲೆನೂ ಕೊಡ್ತಿದ್ರು, ಅವ್ರನ್ನ ಪ್ರೀತಿಸ್ತಿದ್ರು, ಜೊತೆಗೆ ಅವ್ರಿಗೆ ಹೆದರ್ತಿದ್ರು. ಏಕೆಂದರೆ ಏನಾದ್ರು ತಪ್ಪು ಮಾಡಿದ್ರೆ ಅಂತ ಹೆದರ್ತಿದ್ರು, ತಪ್ಪು ಮಾಡಿದರೆ ಮತ್ತು ಹಾಗೆ ಬೆಲೆ ಕೊಡ್ತಿದ್ರು. ಯಾಕೆ ಅಂದರೆ ಅವರಂಥ ಸಮರ್ಥ ಇವರು. ಆಮೇಲೆ ವೆಂಕಟೇಶ್ ಅಣ್ಣ ಅಷ್ಟೇ, ವೆಂಕಟೇಶ್ ಅಣ್ಣ ಒಂದು ಮಾತು ಹೇಳಿದರೆ ಒಬ್ಬ ಮಾವುತ ಆಗಲಿ ಯಾರು ಮಾತಾಡ್ತಿರ್ಲಿಲ್ಲ. ವೆಂಕಟೇಶ್ ಅಣ್ಣ ಚೆಟ್ಟಿಯಪ್ಪ ಡಾಕ್ಟ್ರ ಶಿಷ್ಯ. ಆಮೇಲೆ ಭಾರಿ ಶಿಸ್ತುಬದ್ಧಾಗಿ ನಡೀತಿತ್ತು. ಆ ಮೆಡಿಷನ್ಗಳು ಹಾಗೆ ಹಾಗೆ ನಡೀತಿತ್ತು. ಆಮೇಲೆ ವೆಂಕಟೇಶಣ್ಣ ಸತ್ತೋಗೋವರೆಗೂ, ಅಂದರೆ ದುರ್ಮರಣ ಆಗೋವರೆಗೂ, ಇಲ್ಲ ತೀರಿ ಹೋಗೋವರೆಗೂ, ಇಲ್ಲ ಅವರೊಂದು ದುರಂತ ಸಾವು ಆಗೋಕ್ಕಿಂತ ಆಗೋವರೆಗೂ ಎಲ್ಲವೂ ಶಿಸ್ತುಬದ್ಧವಾಗಿತ್ತು. ಆಮೇಲೆ ಚೆಟ್ಟಿಯಪ್ಪ ಡಾಕ್ಟ್ರು ರಿಟೈರ್ಡ್ ಆದರು. ಆದರೂ ನಾಗರಾಜ ಡಾಕ್ಟ್ರು ಬಂದರು. ಅವರು ಒಬ್ಬ ಸಮರ್ಥ ಡಾಕ್ಟ್ರವರು. ನಾವು ಅವ್ರ ಜೊತೆ ಆಮೇಲೆ ಸುಮಾರು ಸತಿ ಕಾಡೊಳಗೆಲ್ಲ ಹೋಗ್ತಿದ್ದು. ಅವರು ಹೆದರ್ತಿರ್ಲಿಲ್ಲ, ನಡ್ಕಂದೇ ಒಳಗೆ ಹೋಗ್ತಿದ್ರು. ಚೆಟ್ಟಿಯಪ್ಪ ಡಾಕ್ಟ್ರಿಗಂತೂ ಆನೆಗಳು ಲೆಕ್ಕಕ್ಕೆ ಇರಲಿಲ್ಲ. ಆನೆಗಳು ಚೆಟ್ಟಿಯಪ್ಪ ಡಾಕ್ಟ್ರಿಗೆ ಈ ಒಂದು ಈ ಚಿಕ್ಕ ದನ ಕರು ಇದ್ದಂಗೆ ಆ ರೀತಿ ಅವರು ಅದನ್ನ ಕೇರೆ ಮಾಡ್ತಿರ್ಲಿಲ್ಲ. ಆ ರೀತಿ ಇತ್ತು, ಎಲ್ಲವೂ ಇತ್ತು. ಆದರೆ ಇತ್ತೀಚೆಗೆ ಅವರೆಲ್ಲ ಹೋದ್ಮೇಲೆ ಸ್ವಲ್ಪ ಹೈಟೆಕ್ ಆಯಿತು. ಆಮೇಲೆ ಮೊದಲು ಮೆಡಿಷನ್ ಬಗ್ಗೆ ಮಾತಾಡಬೇಕು, ಅದು ಯಾವುದೋ ಮೇಕ್ ಇನ್ ಇಂಡಿಯಾ ಅಂತ ಬಂತು. ಯಾವುದು ಒಂದು ನೋಡಿ, ಒಂದು ಉದಾಹರಣೆ ಹೇಳ್ತೀನಿ. ಅದೊಂದು ಝೈಲಾಜಿನ್ ಅಂತ ಒಂದು ಮೆಡಿಷನ್ ಇದೆ. ಅದು ಎಂಥ ಡೂಪ್ಲಿಕೇಟು ಅಂದರೆ ಕಾಂತಿ ಆನೆ ಸಾಯತಿಗೆ 3ರಿಂದ 4 ಸತಿನೇನೋ ಡಾಟ್ ಮಾಡಿರು ಒಂದೇ ದಿವಸ. ಏನು ಮಾಡಿರು ಅದು ಅದ್ರ ಪಾಡಿಗೆ ಅದು ಹೋಗ್ತಲೇ ಇರ್ತಿತ್ತು. ಹೋಗೋದು ಹೊಡೆಯೋದು ಒಂದು ಹೆಚ್ಚು ಕಡಿಮೆ ಅವತ್ತು ಬೆಳಗಿಂದ ಸಾಯಂಕಾಲದವರೆಗೂ ಒಂದು 3 ಗಂಟೆ 4 ಗಂಟೆವರೆಗೂ 4 ಡಾಟ್ ಮಾಡಿರು ಅದು ನಿಲ್ಲಿಲ್ಲ. ಅದಕ್ಕೆ ಕಾರಣ ಶೂಟರ್ಸು ಅಲ್ಲ, ಡಾಕ್ಟ್ರುಗಳು ಅಲ್ಲ, ಅದಕ್ಕೆ ಕಾರಣ ನಮ್ಮ ಮೆಡಿಷನ್ಗಳ ಗುಣಮಟ್ಟ ಸರಿಯಿಲ್ಲ. ಅಲ್ಲಿ ಫೇಲ್ಯೂರ್ ಆಯಿತಾ, ಔಷಧಿ ಫೇಲ್ಯೂರ್ ಆಯಿತು. ಯಾಕೆ ಇವರು ಈಗಿನ ಹೇಳೋದು ಜಮಾನದ್ದು, ಹಳೆ ಜಮಾನ ಬಿಡಿ, ಅದಾದ ಅವು ಹೇಳಿದ್ನಲ್ಲ, ಅದು ಸೌತ್ ಆಫ್ರಿಕಾ ಎಲ್ಲ ಜಿಂಬಾಬ್ವೆಯಿಂದ ಬರ್ತಿತ್ತು ನೀಲಿ ಬಣ್ಣದ್ದು ಅಂತ. ಅದಾಯಿತಾ. ಅದಾದಮೇಲೆ ಶೂಟರ್ ಇಲ್ಲ, ಡಾಕ್ಟ್ರುಗಳೇ ಶೂಟ್ ಮಾಡಬೇಕು. ಮುಜೀಬ್ ಏನೋ ಒಂದ ಎರಡ ಮಾಡಿರು. ಆಮೇಲೆ ರಮೇಶ್ ಡಾಕ್ಟ್ರು ಮಾಡಿರು. ರಮೇಶ್ ಡಾಕ್ಟ್ರು ಮಾಡಿದ್ದು ಸುಮಾರು ಹೊಡೆದ್ರು, ಇಲ್ಲ ಅಂತಲ್ಲ. ರಮೇಶ್ ಡಾಕ್ಟ್ರು ಆನೆ ಮೇಲೆ ಮಾತ್ರ ಹೋಗೋದು ಬಿಟ್ಟರೆ ನಡ್ಕೊಂಡು ಹೋಗೋಕ್ಕೆ ಅವರಿಗೆ ಅನುಭವ ಇಲ್ಲ ವೆಂಕಟೇಶ್ ಅಣ್ಣಂಗೆ. ಆದರೂ ಅದು ನಡ್ಕೊಂಡು ಹೋಗೋಕ್ಕಿಂತ ಆನೆ ಮೇಲೆ ಹೋಗೋದೇ ಒಳ್ಳೆಯದು. ಆನೆ ಹೊಡಿಬೇಕಾದ್ರೆ ಆನೆ ಮೇಲೆ ಹೋಗ್ಬೇಕು, ಅದಿರಲಿ. ಆಮೇಲೆ ನಮ್ಮ ಕೊಡಗಿನ ವೀರ ಅಂತಲೇ ನಾನು ಹೇಳೋದು. ಯಾಕೆಂದರೆ ಸುಮಾರು ಒಂದು 10, 15, 20 ಹುಲಿ ಹೊಡೆದಾರೆ, ಸುಮಾರು ಆನೆ ಹೊಡೆದಾರೆ. ಮೊನ್ನೆ ಬಾಳೆಹೊನ್ನೂರಲ್ಲಿ ಒಂದು 13-14 ವರ್ಷದ ಆನೆ ಒಂದೇ ವಾರದಲ್ಲಿ 2 ಜನ ಸಾಯಿಸಿ, ಮತ್ತೆ ನಾವು ಹುಡುಕಿ ಹೋದಾಗ 1 ಕಿಲೋಮೀಟ್ರು ಅಂದಾಜು ಅಗಲ ಹರಿಯ ಭದ್ರಾ ನದಿ. ಭದ್ರಾ ನದಿ ಅಂದರೆ ಭದ್ರಾ ನದಿಯಷ್ಟು ಸ್ಪೀಡು ಸೌತ್ ಇಂಡಿಯಾದಲ್ಲಿ ಯಾವ ನದಿಗಳು ಹರಿಯಲ್ಲ. ಅಷ್ಟು ಅಗಲ ಉದ್ದ ಕಲ್ಲು ಬಂಡೆಗಳು. ಆ ನದಿನ ಒಂದು 14 ವರ್ಷದ ಆನೆ ನದಿ ದಾಟಿ ಹೋಗಿ ಅಲ್ಲಿ ಒಬ್ಬಳನ್ನ ಸಾಯಿಸಿ ಮತ್ತೆ ವಾಪಸ್ ಬಂದು ಈ ಅದು ಭದ್ರಾ ನದಿಯ ಎಡದಂಡೆಯಲ್ಲಿ ಒಬ್ಬನ ಸಾಯಿಸಿ, ಬಲದಂಡೆಯಿಂದ ಈಜೊಡ್ಕೊ ಹೋಗಿ ಮತ್ತೆ ವಾಪಸ್ ಬಂದು ಇಲ್ಲೊಬ್ಬನ ಸಾಯಿಸಿ, ನಾವು ಅದನ್ನ ಹಿಡಿಯೋಕ್ಕೆ ಹೋದಾಗ ಅವತ್ತು ರಂಜನ್ ಇವರು ಶೂಟರು. ಅವತ್ತು ಹೋದಾಗ ಯಾವಾಗ 3 ದಿವಸ 4 ದಿವಸದ ಹಿಂದೆ ಒಬ್ಬಳನ್ನು ಸಾಯಿಸಿತ್ತೋ ಅವಳ ಮನೆ ಹತ್ರನೇ ನಿಂತಿದೆ. ಇದು ನಾನು ಹಿಂದೆ ನರಭಕ್ಷಕ ಹುಲಿಗಳ ಬಗ್ಗೆ ನಾನು ಕೆನ್ನತ್ ಅಂಡರ್ಸನ್ ಇರ್ಬೋದು, ಇಲ್ಲ ನಮ್ಮ ಜಿಮ್ ಕಾರ್ಬೆಟ್ ಇರ್ಬೋದು, ಇನ್ನು ಉಳಿದವರೆಲ್ಲ ತುಂಬ ನಾನು ಓದಿದ್ದೀನಿ. ನನಗೂ ಕೆಲವು ಅನುಭವ ಆಗಿದ್ದಾವೆ. ಸಾಮಾನ್ಯವಾಗಿ ನರಭಕ್ಷಕ ಹುಲಿಗಳು ಒಂದು ಹಳ್ಳಿಯಲ್ಲಿ ಒಬ್ಬನ್ನ ಸಾಯಿಸಿ ಇದು ಹೊತ್ಕೋಗಿ ತಿಂದ ಮೇಲೆ ಮತ್ತೆ ಪಕ್ಕದ ಹಳ್ಳಿಗೆ ಹೋಗ್ತಿತ್ತು ಬಿಟ್ಟರೆ ಅದೇ ಹಳ್ಳಿಗೆ ಹೋಗ್ತಿರ್ಲಿಲ್ಲ. ಇದು ಅದೇ ಥರ ಮಾಡ್ತು. ಬಲದಂಡೆಯಲ್ಲಿ ಭದ್ರಾ ನದಿಯ ಬಲದಂಡೆಯಿಂದ ಎಡದಂಡೆಗೆ ಹೋಗಿ ಅಲ್ಲಿ ಒಬ್ಬಳನ್ನ ಸಾಯಿಸಿ ಮತ್ತೆ ಈಜೊಡ್ಕೊಬಂದು ಮತ್ತೆ ಬಲದಂಡೆಗೆ ಬಂದು ಅಲ್ಲೊಬ್ಬನ ಸಾಯಿಸ್ತು. ಮತ್ತೆ ಅದು ಇನ್ನೂ ಅವಳದು ಇನ್ನೂ ಒಂದು ವಾರ ಆಗಿಲ್ಲ, ಯಾರೋ ಹೊನ್ನಾಳಿದು ಒಂದು ಪಾಪದ ಹುಡುಗಿ, ಮದುವೆಯಾಗಿ ಒಂದು 2-3 ತಿಂಗಳಾಗಿತ್ತು, ಹೊಟ್ಟೆಪಾಡಿಗೆ ಬಂದು ಹುಡುಗಿ, ಅವಳನ್ನ ಸುಖ ಸುಮ್ಮನೆ ತುಳಿದಾಕ್ತು. ಆಮೇಲೆ ಈ ಅಂಥ ಆನೆನ ನಾವು ಹಿಡಿಯೋಕ್ಕೆ ಹೋದಾಗ ಅದು ನಮ್ಮ ಸ್ಮೆಲ್ಲಿಗೆ ನದಿ ದಾಟಿ ಮತ್ತೆ ನದಿಯ ಬಲದಂಡೆ ಎಡದಂಡೆ ಬಲದಂಡೆಗೆ ಹೋದಾಗ ನಮ್ಮ ರಂಜನ್ ಹೋಗಿ ನೆಲದಲ್ಲಿ ನಡ್ಕೊಂಡು ಹೋಗಿ ಹೊಡೆದ್ರು. ಅದು ಮಹಾನ್ ಡೇಂಜರ್. ಏಕೆಂದರೆ ನಾವು ವೆಂಕಟೇಶನ್ ಅಂತ ಒಬ್ಬ ಅನುಭವಿ, ಒಬ್ಬ ವೀರನನ್ನು ನಾವು ಕಳ್ಕೊಬಿಟ್ಟು ಇದೇ ಕಾರಣ ನೆಗ್ಲೆಕ್ಟ್ ಮಾಡಿ ಅದೇನು ಮಾಡ್ತದೆ ಇದೇನು ಮಾಡ್ತದೆ ಅಂತ. ಇವರು ಅಷ್ಟೇ, ಅವತ್ತು ನಡ್ಕೊ ಹೋಗ್ಬೇಕಾದ್ರೆ ನಾವೆಲ್ಲ ಆ ಕಡೆ ಎಲ್ಲ ಆಗಿದ್ದು ಸ್ವಲ್ಪ ಹಿಂದಕ್ಕಾಗಿಬಿಟ್ಟಿದ್ದು. ಇಲ್ಲ ಅಂದರೆ ಯಾರೂ ಇಲ್ಲ ಅಂದರೆ ನಾವಾರ ಹೋಗ್ತಿದ್ದವ್ರ ಹಿಂದೆ. ಅಲ್ಲಿ ಯಾರು ಒಬ್ಬ ಒಬ್ಬ ಗನ್ ಹಿಡ್ಕೊಂಡು ಹೋಗ್ಬೇಕಿತ್ತು, ಆದರೂ ನಡ್ಕೊಂಡು ಹೋಗಿ ಹೊಡೆದ್ರು ಅಂತ ಇದ್ದಾರೆ ಈಗ. ಆದರೆ ಈಗಿನ ಮೊದಲಿನಷ್ಟು ಶಿಸ್ತಿಲ್ಲ. ಆದರೆ ಟ್ರ್ಯಾಕಿಂಗ್ ಮಾಡೋದ್ರಲ್ಲೂ ಇದ್ದಾರೆ. ಆದರೆ ಈ ETF ಹುಡುಗರುಗಳಿಗೆ ಅದು ಅನುಭವ ಇಲ್ಲ, ಅವರಿಗೆ ಟ್ರೈನಿಂಗ್ ಕೊಡಬೇಕು. ಈಗೇನು ETF ಹುಡುಗರಿದ್ದಾರೆ ಅವ್ರುಗಳಲ್ಲಿ ಸಮರ್ಥರು ಇದ್ದಾರೆ. ಆಮೇಲೆ ಮಾವುತರುಗಳು, ಕಾವಾಡಿಗಳು ಏನಿದ್ದಾರೆ, ದುಬಾರ ಇರ್ಬೋದು, ಮತ್ತಿಗೋಡು ಇರ್ಬೋದು, ಇನ್ನು ಬೇರೆ ಬೇರೆ ರಾಂಪುರ ಅಂತೆಲ್ಲ ಯಾವುದು ಇದೆಯಲ್ಲ ನಮ್ಮ ಬಂಡೀಪುರ ಅಲ್ಲಿರ್ಬೋದು, ಅಲ್ಲಿದ್ದಾರೆ. ಅವರಲ್ಲಿ ಯಾರು ಒಬ್ಬ ಸಮರ್ಥನ ಒಬ್ಬನ ಇಟ್ಕೊಂಡು ಅವನೊಬ್ಬ ಶೂಟರ್ನ ಮಾಡ್ಕೋಬೇಕು. ಯಾಕೆಂದರೆ ಅದರಲ್ಲೂ ನಮ್ಮ ಕಾಡಲ್ಲೇ ಹುಟ್ಟಿ ಬೆಳೆದ ನಮ್ಮ ಇವರಿದಾರ ಇವರೆಲ್ಲ ಒಂದು ಎಲೆ ಕಡ್ಡಿ ಲಟ್ಟ ಚಟ್ಟ ನಂಗೆ ಸೌಂಡ್ ಬರ್ದಂಗೆ ಹೋಗ್ತಾರೆ. ಎಲ್ಲ ಕಡೆಗೂ ಆನೆಗಳನ್ನೇ ತಗೊಂಡೋಗಿ ನಾವು ಡಾಟ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಆವಾಗ ಆನೆಗಳು ಓಡೋಗ್ತವೆ. ಆವಾಗ ನಾನು ವೆಂಕಟೇಶಣ್ಣನ ಜೊತೆ ಸುಮಾರು ಸತಿ ನಾನು ಅವ್ರಿಗೆ ಗನ್ನರಾಗಿ ಹೋಗಿದ್ದೀನಿ. ಒಬ್ಬ ಗನ್ಮ್ಯಾನ್ ಬೇಕಲ್ಲ. ಸುಮಾರು ಸತಿ ಆನೆಗಳು ಬಂದವೆ, ನಾವು ಓಡಿವಿ, ಅವರು ಓಡಿದ್ದಾರೆ. ಈಗ ಹಾಗೆ ಹೋಗಿ ಹೊಡೆಯೋನು ಒಬ್ಬ ಶಾರ್ಪ್ ಶೂಟರ್ ಬೇಕು. ಶಾರ್ಪ್ ಶೂಟರ್ ಅಂದರೆ ಯಾವ ಥರ ಅಂದರೆ ನಡ್ಕೊಂಡು ಹೋಗಿ ಹೊಡೆಯೋನು ಶಾರ್ಪ್ ಶೂಟರ್ ಆಗ್ತಾನೆ. ಆನೆ ಮೇಲೆ ಕೂತ್ಕೊಂಡು ಆನೆ ಹೊಡೆಯೋದೇನಂತ ಭಾರಿ ರಿಸ್ಕ್ ಆಗಕ್ಕಿಲ್ಲ, ಅದೇನು ಮಾಮೂಲಿ. ಆದರೆ ಒಳಗೆ ಹೋಗಿ ಹೊಡೆಯೋನಿಗೆ ಶಾರ್ಪ್ ಶೂಟರ್ ಅಂತ ಹೇಳ್ಬೋದು. ಅಂಥ ಶಾರ್ಪ್ ಶೂಟರ್ ಈಗ ಶೂಟರ್ ಇಲ್ಲಿಗೆ ಬೇಕು. ಡಾಕ್ಟ್ರುಗಳನ್ನೆಲ್ಲರನ್ನೂ ಶೂಟರ್ ಮಾಡ್ಕೊಳಕ್ಕೆ ಅದು ಆಗಲ್ಲ, ಅದಕ್ಕಾಗೆ ಒಬ್ಬ ಪರ್ಮನೆಂಟ್ ಬೇಕು. ಆವಾಗ ಅವರಿದ್ದರು. ಈಗಿಂದು ಕೆಲವೆಲ್ಲ ತಿಳುವಳಿಕೆ ಎಲ್ಲ ನೋಡಿ, ಅರ್ಜುನ ಸತ್ತೋಯ್ತು, ನಾವು ಯಾರ ಮೇಲೂ ದೂರು ಹೇಳೋಕ್ಕೆ ಹೋಗೋದಿಲ್ಲ, ಹೋಗಿದ್ದು ಹೋಗೇ ಆಯಿತು. ಆದರೂ ಅವತ್ತು ಅವಸರ ಅವಸರ ಆಯಿತು. ಏನು ಬೇಲೂರು ಮತ್ತು ಮೂಡಿಗೆರೆಯ ಬಾರ್ಡ್ರಲ್ಲಿದ್ದ ಕರಡಿನ ಹಿಡಿಯೋಕ್ಕೆ ಅಂತ ಹೋಗಿ ಹಗ್ಗ ಎಲ್ಲ ತಗೊಂಡು ಇಡೀ ಸಿಬ್ಬಂದಿಗಳೆಲ್ಲ ಅಲ್ಲೇ ಇದ್ದರು. ನಾನು ಹೋಗಿದ್ದೆ. ಕರಡಿ ನಮ್ಮಲ್ಲಿಂದ ಒಂದು 100 ಮೀಟ್ರ್ ದೂರದಲ್ಲಿ ನಿಂತಿತ್ತು. ಕರಡಿದು ಒಂದು ಆನೆ ಅಂದರೆ ಅದು ಹೇಗೆ ಅಂದರೆ, ಇಷ್ಟವರೆಗೂ ಯಾವ ಆನೆಗಳು ಆ ಥರ ವರ್ತನೆ ಇರಲಿಲ್ಲ. ಮೊಬೈಲ್ ರಿಂಗ್ ಆದಲ್ಲಿಗೆ ಬಂದ್ಬಿಡ್ತಿತ್ತು ಹುಡ್ಕೊಂಡು. ನಾವು ಅಲ್ಲೊಂದು ಕಡೆ ಇದ್ದಲ್ಲಿ ಎಲ್ಲಿ ತಪ್ಪಿಸಿನಂಗೆ ಇರಲಿಲ್ಲ. ಅಲ್ಲೊಂದು ದೊಡ್ಡದೊಂದು ಸೇತುವೆ, ಸೇತುವೆ ಅಂದರೆ ಭಾರಿ ದೊಡ್ಡದಲ್ಲ, ನಮ್ಮಲ್ಲಿ ಮೋರಿ ಅಂತೀವಿ, ಸಾಮಾನ್ಯ ಸೇತುವೆ. ಅದು ನಾವು ಆಮೇಲೆ ಎಲ್ಲರೂ ಕರೆದು ಎಲ್ಲ ಒಂದು ನೋಡಿ, ಕರಡಿ ಬಂದರೆ ನಾವು ಈ ಸೇತುವೆ ಒಳಗೆ ಹೋಗಿ ನುಗ್ಗಿ ತಪ್ಪಿಸ್ಕೊಳ್ಳೋಣ ಅಂತ ಹೋಗಿ ಆ ಸೇತುವೆ ಪಕ್ಕನೇ ಕೂತಿದ್ದು. ಅಷ್ಟೊತ್ತಿಗೆ ಇಡೀ ಪ್ಲ್ಯಾನೇ ಚೇಂಜ್ ಮಾಡಿ ಯಾವುದೇ ಟ್ರ್ಯಾಕಿಂಗ್ ಮಾಡ್ದಲೆ, ಇದೆಲ್ಲ ಎಡವಟ್ಟೆ, ಈಗಿನ ಎಡವಟ್ಟುಗಳು, ಮೊದಲನೇ ಎಡವಟ್ಟಲ್ಲ, ಮೊದಲು ಹಿಂಗೆ ಆಗ್ತಿರ್ಲಿಲ್ಲ.
ಟ್ರ್ಯಾಕ್ ಮಾಡ್ದಲೇ ಅಲ್ಲಿಂದ ಒಂದು 40 ಕಿಲೋಮೀಟ್ರ್ ದೂರದಲ್ಲಿ ದಬ್ಬಳ್ಳಿ ಅಂತ ಹೇಳಿ, ಅದು ನಮ್ಮ ಸಕಲೇಶ್ಪುರ ತಾಲೂಕು ಯಸಳೂರು ರೇಂಜಲ್ಲಿ ಅಲ್ಲಿ ಹೋಗಿ ಏಕಾಏಕಿ ಒಂದು ಅಲ್ಲಿ ಒಂದು ಯಾವುದೇ ಕಾರಣದೊಂದು ಟ್ರ್ಯಾಕ್ ಮಾಡಲೇಬೇಕು. ಯಾವ ಆನೆ ಇದ್ದಾವೆ, ಏನಿದ್ದಾವೆ, ಯಾವ ಆನೆ ಪರಿಸ್ಥಿತಿ ಏನಂತ. ಒಂದು ಕಾಡಾನೆಗೆ ಮದ ಬಂದರೆ ಅದನ್ನ ಹಿಡಿಬಾರ್ದು ಲೆಕ್ಕಾಚಾರ. ಆದರೆ ಶ್ರೀಕಂಠನ ಹಿಡಿದಿದ್ರು 14 ವರ್ಷದ ಹಿಂದೆಯೇ, ಅದಿರಲಿ. ಅವತ್ತು ಅದನ್ನ ಸ್ಟಡಿ ಮಾಡಲಿಲ್ಲ, ಏನೂ ಇಲ್ಲ. ಅವತ್ತೊಂದು ಎಡವಟ್ಟಾಗಿ ಹೋಯಿತು. ನಮ್ಮದೊಂದು ಸಮರ್ಥ ಒಂದು ಒಳ್ಳೆಯ ಒಂದು ಆನೆ ನಾವು ಕಳ್ಕೊಂಡು. ಅದಾದ ಮೇಲೆ ಅಲ್ಲ, ಅದಕ್ಕಿಂತ ಮೊದಲೇ ವೆಂಕಟೇಶ್ ಅಣ್ಣು ಅಷ್ಟೇ. ವೆಂಕಟೇಶ್ ಅಣ್ಣ ಇದು ಮಾಡಿದಾಗ ನಾನು ವೆಂಕಟೇಶ್ ಅಣ್ಣನ ಜೊತೆಲೇ ಇದ್ದೆ. ಆನೆ ಬಂತು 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 ಬಂತು. ಅವತ್ತು ಇವರು ಒಳ್ಳೆಯ ಆನೆಗಳನ್ನ ಯಾವ್ದಾರು ಕಳಿಸಿದ್ರೆ ಆಗ್ತಿತ್ತು. ಯಾವುದೋ ಒಂದು ಆನೆ ಎರಡು ಆನೆ ಕಳಿಸಿರು, ಹರ್ಷ ಇನ್ನೆಂಥದ್ದು ಶ್ರೀರಾಮ ಅಂತ ಯಾವುದೋ ಒಂದು ಆನೆ ಕಳಿಸಿರು. ವೆಂಕಟೇಶ್ ಅಣ್ಣನೇ ಬೇಡ ಅಂದರು, ಬೇಡ ಆನೆಗಳು ಅಂತ, ಅವೇನು ಪ್ರಯೋಜನ ಇಲ್ಲ ಅಂತ. ಅವತ್ತು ಯಾವ್ದಾರ ಒಂದು ಸಮರ್ಥವಾದ ಆನೆ ಇಲ್ಲ ಅಭಿಮನ್ಯು ಕಳಿಸಿದ್ರೆ, ಇನ್ನೂ ಒಂದೆರಡು ಆನೆ ಕಳಿಸಿದ್ರೆ ಆದರೆ ಅಟ್ಯಾಕ್ ಮಾಡ್ತಿತ್ತು ಅಭಿಮನ್ಯು ಮೇಲೆ, ಅದಿರಲಿ. ಅವತ್ತು ವೆಂಕಟೇಶಣ್ಣನ ಸುಮ್ಮನೆ ಬಲಿ ಕೊಟ್ಬಿಟ್ಟು, ಅದು ಯಾವುದೇ ಪ್ಲ್ಯಾನ್ ಇಲ್ಲ, ಏನೂ ಇಲ್ಲ. ಆ ವೆಂಕಟೇಶಣ್ಣು ಒಂದು ಸ್ವಲ್ಪ ನೆಗ್ಲೆಕ್ಟ್ ಮಾಡಿರು ಅನ್ನಿಸ್ತದೆ. ಯಾಕೆಂದರೆ ನಾನು ಜೊತೆಲೇ ಇದ್ದೆ, ನಾನೇ ಮುಂದೆ ಓಡಿದೆ. ಇನ್ನೇನು ಕೊನೆಗೆ ಅಟ್ಯಾಕ್ ಮಾಡ್ತದೆ, ನನ್ನನ್ನು ಸಾಯಿಸ್ತು ಅಂತ ತಿಳ್ಕೊಂಡೆ. ಲಾಸ್ಟ್ ಗಿಳ್ಳಿಟ್ಟಾಗ ತಿರುಗಿ ನೋಡ್ತೀನಿ, ಆನೆ ಇವರು ಅಷ್ಟೊತ್ತಿಗೆ ಕಾಡಿಗೆ ಓಡೋದ್ರು. ಅದು ಪ್ರಾಣಿಗಳು, ನೀವು ಆಫ್ರಿಕಾದ ಪ್ರಾಣಿಗಳನ್ನ ನಮ್ಮ TV ಇದರಲ್ಲೆಲ್ಲ ನೋಡ್ಬೋದು. ಒಂದು 100 ಪ್ರಾಣಿ ಇರಲಿ, ಒಂದು ಯಾವುದೋ ಒಂದು ಜಿಂಕೆ ಅಂತ ಇಟ್ಕೊಳೋಣ, ಅದು ಯಾವ್ದನ್ನ ಟಾರ್ಗೆಟ್ ಮಾಡಿತ್ತು ಅದನ್ನೇ ಹೋಗಿ ಹಿಡಿಯೋದು. ಜಿಂಕೆಗಳ ಇದು ಸಿಂಹಗಳಾಗಿರ್ಬೋದು, ಚಿರತೆಗಳಾಗಿರ್ಬೋದು. ಹಾಗಾಗಿ ಇವ್ರನ್ನೇ ಟಾರ್ಗೆಟ್ ಮಾಡಿತ್ತು. ಯಾಕೆಂದರೆ ಇವ್ರು ಹೊಡೆಯೋದು ನೋಡಿತ್ತು, ಇವ್ರನ್ನು ಸುಮ್ಮನೆ ಒಂದು ಬಲಿದಾನ ಆಯಿತು. ಒಂದು ಎಂಥ ಇಡೀ ಸ್ವಾರ್ಥ ನಿಸ್ವಾರ್ಥ ಮನುಷ್ಯ, ಮನುಷ್ಯ ಏನೂ ಮಾಡಲಿಲ್ಲ, ಏನೂ ದುಡ್ಡಿಲ್ಲ. ಮಾಡೋದಾದರೆ ಅಲ್ಲೊಂದು 10-20 ಎಕರೆ ಜಾಗನೂ ಬೇಕಾದ್ರೂ ಮಾಡ್ಬೋದಿತ್ತು, ಅದನ್ನೂ ಮಾಡಲಿಲ್ಲ. ಬರೀ ಆನೆ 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 ಅಂತ ಹೇಳಿ ಬೇರೆಯವ್ರಿಗೆ ಉಪಕಾರ ಮಾಡೋಕ್ಕೆ ಹೋಗಿ ಒಂದು ಬಲಿದಾನ ಆಯಿತು, ಒಂದು ಹುತಾತ್ಮ ಆದರು. ಅದಿರಲಿ, ಇದು ಎಡವಟ್ಟೆ, ಇದು ಎಡವಟ್ಟು ಕೇಸೇ. ಅರ್ಜುನನು ಎಡವಟ್ಟು ಕೇಸೇ. ಆಮೇಲೆ ಅವತ್ತು ವೆಂಕಟೇಶಣ್ಣ ಇದ್ದರೆ ಅರ್ಜುನ ಸಾಯ್ತಿರಲೇ ಇಲ್ಲ, ಹೊಡೆದಾಕ್ತಿದ್ರು ಹೋಗಿ. ಅವತ್ತು ಅಭಿಮನ್ಯು ಇದ್ದರೆ ಅರ್ಜುನ ಸಾಯ್ತಿರಲಿಲ್ಲ. ಅವತ್ತು ಅಭಿಮನ್ಯು ಇದ್ದರೆ ವೆಂಕಟೇಶಣ್ಣ ಬದುಕಿರ್ತಿದ್ರು. ಆದರೆ ಒಂದು ಆನೆನ, ಒಂದು ಪಾಪದ ಜೀವಿ, ಅದಕ್ಕೂ ಒಂದು ಬದುಕಿದೆ, ಅದಕ್ಕೂ ಅದು ಒಂದು ಕುಟುಂಬ ಇತ್ತು. 6ನೇ ವರ್ಷದಲ್ಲೋ 5ನೇ ವರ್ಷದಲ್ಲೋ 75ನೇ 76ನೇ ಇಸ್ವಿಯಲ್ಲೇನೋ ಕಪ್ಪಕ್ಕೆ ಬಿದ್ದಿದ್ದ ಆನೆ ತಂದು ಈ ಥರ ದುಡ್ಸ್ಕೆ ಅನ್ನೋದು ಸರಿಯಲ್ಲ. ಇನ್ನಾದರೂ ಅಭಿಮನ್ಯಿಗೆ ರೆಸ್ಟ್ ಕೊಡಬೇಕು ಅಭಿಮನ್ಯಿನ. ಆಮೇಲೆ ಮತ್ತೊಂದು, ಆನೆಗಳು, ಸಾಕಿದ ಆನೆಗಳು ಲಾರಿ ಬಸ್ಸಲ್ಲ.